Hi everyone, welcome to our DNG Wonder World. ಇವತ್ತು ನಾವು ಕುಂಬಳಕಾಯಿ ಸಿಹಿ ಮತ್ತು ಖಾರ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸಿಹಿ ಕುಂಬಳಕಾಯಿ, ಬೆಲ್ಲ, ತೆಂಗಿನಕಾಯಿ, ಏಲಕ್ಕಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು. ಈ ಮೊದಲಿಗೆ ಕುಂಬಳಕಾಯಿನ ಚೆನ್ನಾಗಿ ತೊಳ್ಕೊಂಡು ಅದನ್ನು ನೀಟಾಗಿ ಸಣ್ಣ ಸಣ್ಣ ಹಚ್ಕೊಳ್ಳೋಣ. ಅದಕ್ಕೆ ಮೊದಲು ನಾವಿವಾಗ ಸ್ವೀಟ್ ಕುಂಬಳಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಕುಕ್ಕರ್ಗೆ ಕುಂಬಳಕಾಯಿ ಹಾಕ್ಕೊಂಡು, ಹೋಳು ಹಾಕ್ಕೊಂಡು, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ವಿಷಿಲ್ ಬರ್ಸ್ಕೊಳ್ಳೋಣ. ಸೊ ಅದು ಒಂದು ವಿಷಿಲ್ ಬಂದಾಗ ಸ್ವಲ್ಪ ಚೆನ್ನಾಗಿ ಬೇಯುತ್ತೆ. ಸಿಹಿ ಕುಂಬಳ ಮಾಡೋಕ್ಕೆ ಬೆಲ್ಲ, ಕಾಯಿ ತುರಿ, ಸ್ವಲ್ಪ ಏಲಕ್ಕಿ ಆದರೆ ಸಾಕು. ತುಂಬ ಸಿಂಪಲ್ ಇದು. ಒಂದು 15-10 ಮಿನಿಟ್ಸಲ್ಲಿ ಮಾಡ್ಕೋಬೋದು ನಾವು. ಸೊ ಅದು ಬೆಂದಾದಮೇಲೆ ಅದಕ್ಕೆ ಬೆಲ್ಲ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ, ಮೊದಲೇ ಸ್ವೀಟ್ ಇರುತ್ತೆ ಕುಂಬಳಕಾಯಿ, ನೋಡ್ಕೊಂಡು ಹಾಕ್ಕೊಳ್ಳಿ ಬೆಲ್ಲನ. ನೆಕ್ಸ್ಟು ಆ ಬೆಲ್ಲ ಎಲ್ಲ ಕರಗಿದ ಮೇಲೆ ಚೆನ್ನಾಗಿ ಅದನ್ನು ಸ್ಮ್ಯಾಶ್ ಮಾಡ್ಬೋದು ಅಥವಾ ಹೋಳು ಹೋಳು ಹಾಗೆ ಇದ್ರೂ ಬಿಡ್ಬೋದು. ಸೊ ಅದನ್ನೆಲ್ಲ ಚೆನ್ನಾಗಿ ಕರಗೋವರೆಗೂ ಸ್ವಲ್ಪ ಕೈ ಆಡ್ಸೋಣ. ಅದಾದಮೇಲೆ ಸ್ವಲ್ಪ ಡ್ರೈ ಆದಂಗೆ ಆದಂಗೆ ಎಲ್ಲ ಕರಗಿದ ಮೇಲೆ ಒಂಚೂರು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡು ಏಲಕ್ಕಿ ಪುಡಿ ಹಾಕ್ಕೊಳ್ಳೋಣ. ಫ್ಲೇವರ್ಗೆ ಏಲಕ್ಕಿ ಪುಡಿ. ಫುಲ್ ಕಂಪ್ಲೀಟಾಗಿ ಅದು ಡ್ರೈ ಆಗೋಕ್ಕೆ ನೀರೆಲ್ಲ ಡ್ರೈ ಆಗಬೇಕು. ಸೊ ಇಷ್ಟೇ, ವೆರಿ ಈಸಿ. ಆರಾಮಾಗಿ 10 ನಿಮಿಷದಲ್ಲಿ ಮಾಡ್ಕೋಬೋದು ಸ್ವೀಟ್ ಕುಂಬಳಕಾಯಿ. ಸೊ ನೆಕ್ಸ್ಟು ಇನ್ನೊಂದು ಕಡೆ ಒಂದು ಬಾಣಲೆಗೆ ಎಣ್ಣೆ ಹಾಕಿ ಸ್ವಲ್ಪ ಒಂದು 3-4 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ 1 ಟೇಬಲ್ ಸ್ಪೂನ್, ಕಡಲೆಬೇಳೆ 1 ಟೇಬಲ್ ಸ್ಪೂನ್. ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಬೇಡ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದು ಆಪ್ಷನಲ್ಲು. ಸೊ ಅದಾದಮೇಲೆ ಉದ್ದಿನಬೇಳೆ ಹಾಕ್ಕೊಂಡು 1 ಟೇಬಲ್ ಸ್ಪೂನು ಸ್ವಲ್ಪ ಕಂದು ಬಣ್ಣ ತಿರ್ಗೋವರೆಗೂ ಫ್ರೈ ಮಾಡ್ಕೋಬೇಕು. ಸೀಸಬಾರ್ದು, ಜಾಸ್ತಿ ಕಪ್ಪಗಾಗಬಾರ್ದು. ಅದಾದಮೇಲೆ ಈರುಳ್ಳಿ ಒಂದು 2ರಿಂದ 3 ಈರುಳ್ಳಿ, ದಪ್ಪದಿದ್ದರೆ ದಪ್ಪ ಈರುಳ್ಳಿ ಆದರೆ ಒಂದು 3 ಸಾಕು, ಸಣ್ಣದಾದರೆ ಒಂದು 4 ಸಣ್ಣಗೆ ಹಚ್ಕೊಂಡು ಅದನ್ನು ಹಾಕ್ಕೊಳ್ಳೋಣ. ಸೊ ಅದನ್ನು ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು, ಗೋಲ್ಡನ್ ಬ್ರೌನ್. ಆಮೇಲೆ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಅಷ್ಟೇ, ಖಾರಕ್ಕೆ ಎಷ್ಟು ಬೇಕೋ ಒಂದು 3ರಿಂದ 4 ಹಸಿಮೆಣ್ಸಿನ್ಕಾಯಿ. ನೆಕ್ಸ್ಟು ನೆಕ್ಸ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡೋಣ. ಸೊ ಅದಾದಮೇಲೆ ಹಚ್ಚಿಟ್ಕೊಂಡಿರ್ತಕ್ಕಂಥ ಕುಂಬಳಕಾಯಿನ ಹಾಕೋಣ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಎಲ್ಲ ಸ್ಪ್ರೆಡ್ ಆಗಬೇಕು, ಅದು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ 1-2 ಸೆಕೆಂಡು ಹಾಗೆ ಬೇಯಕ್ಕೆ ಕೈ ಆಡಿಸ್ತಾ ಇರಿ, ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ತಿರ್ಗಾ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ 10 ನಿಮಿಷ ಬೇಯೋವರೆಗೂ ಕಂಪ್ಲೀಟಾಗಿ ಕ್ಲೋಸ್ ಮಾಡಿ ಬಿಡಿ. ಆವಾಗವಾಗ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಕುಂಬಳಕಾಯಲ್ಲಿ ಕೆಲವೊಂದು ನೀರು ಬಿಟ್ಕೊಳ್ಳುತ್ತೆ ಕುಂಬಳಕಾಯಿ. ಸ್ವೀಟ್ ಕುಂಬಳಕಾಯಿ ಏನು ಅಂದರೆ ಸ್ವಲ್ಪ ನಾವು ಕೂಗಿಸ್ಕೊಂಡ್ವಲ್ಲ, ಸ್ವಲ್ಪ ಜಾಸ್ತಿ ಸ್ಮ್ಯಾಶ್ ಆಗಬೇಕು, ಅದಕ್ಕೋಸ್ಕರ ಒಂದು ಕೂಗಿಸ್ಕೊಂಡಿದ್ದು, ಇದಕ್ಕೇನು ಅವಶ್ಯಕತೆ ಇಲ್ಲ. ಇದು ಕಂಪ್ಲೀಟಾಗಿ ಬೆಂದ ಮೇಲೆ ಗೊತ್ತಾಗತ್ತೆ. ಸೊ ಬೆಂದ ಮೇಲೆ ತೆಂಗಿನಕಾಯಿ ತುರಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ತುರಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತೆಂಗಿನಕಾಯಿ ತುರಿ ಎಲ್ಲ ಪಲ್ಯಗಳಿಗೆ ಹಾಕ್ಕೊಂಡ್ರೂ ತುಂಬ ಟೇಸ್ಟ್ ಜಾಸ್ತಿ. ಅದಾದಮೇಲೆ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಹಾಕೋಣ. ಸಣ್ಣಗೆ ಹಚ್ಕೊಂಡಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಈ ಪಲ್ಯ ಸ್ವೀಟ್ ಪಲ್ಯ ಮತ್ತು ಖಾರದ್ದು ಕುಂಬಳಕಾಯಿ ಪಲ್ಯ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಯಾವಾಗಲೂ ಎರಡು ಥರ ಪಲ್ಯನೇ ಮಾಡೋದು ಕುಂಬಳಕಾಯಲ್ಲಿ, ಒಂದು ಸ್ವೀಟು ಒಂದು ಖಾರ. ಎಲ್ಲರೂ ತುಂಬ ಇಷ್ಟಪಟ್ಕೊಂಡು ತಿಂತಾರೆ, ತುಂಬ ರುಚಿಯಾಗೂ ಇರುತ್ತೆ ಅದು. ಮಾಡ್ಕೊಳ್ಳಿ. ಸೊ ನೆಕ್ಸ್ಟು ವೀಡಿಯೋಗೋಸ್ಕರ ನೆಕ್ಸ್ಟು ವಿಧ ವಿಧವಾದ ಇನ್ನೂ ಅಡುಗೆಗಳೊಂದಿಗೆ ಭೇಟಿ ಮಾಡೋಣ. ಸೊ ಈಗ ಈ ಕುಂಬಳಕಾಯಿನ ನಾವು ದೋಸೆ ಜೊತೆಗೆ ಮಾಡ್ತಾಯಿದ್ದೀವಿ. ಸೊ ದೋಸೆ ಹಿಟ್ಟು ಹೇಗೆ ಮಾಡ್ಕೊಳ್ಳೋದು ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ಕ್ರಿಸ್ಪಿಯಾಗಿ. ದೋಸೆ ಹಿಟ್ಟಿಗೆ ಒಂದು ಸೀಕ್ರೆಟ್ ಇದೆ. ಆ ಸೀಕ್ರೆಟ್ ಏನು ಅಂತ ನಾನು ನೆಕ್ಸ್ಟ್ ರಿವೀಲ್ ಮಾಡ್ತೀನಿ. ಅದನ್ನು ಹಾಕ್ಕೊಂಡ್ರೆ ಸೇಮ್ ನಿಮಗೆ ಹೋಟೆಲಲ್ಲಿ ಹೇಗೆ ಸಿಗುತ್ತೋ ಹಾಗೇ ಸಿಗುತ್ತೆ ದೋಸೆ. ಸೊ ನಾನು ಸ್ವಲ್ಪ ತುಪ್ಪ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನಮಗೆ ಸೆಟ್ ದೋಸೆ ಬೇಕಾದರೂ ಹಾಕ್ಕೋಬೋದು, ಕ್ರಿಸ್ಪಿ ಥರ ಮಸಾಲೆ ದೋಸೆ ಥರ ಟೈಪ್ ಆದರೂ ಹಾಕ್ಕೋಬೋದು. ಸೊ ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂತು ಮಸಾಲೆ ದೋಸೆ ಥರ.
ಅದ್ರ ಜೊತೆಗೆ ಸ್ವೀಟ್ ಪಲ್ಯ ವಿತ್ ಕುಂಬಳಕಾಯಿ ಸ್ವೀಟ್ ಆ್ಯಂಡ್ ಖಾರ ಪಲ್ಯ ರೆಡಿ ಇದೆ. ತುಂಬ ರುಚಿಯಾಗಿದೆ. ಒಂದು ಸಲ ಮಾಡ್ಕೊಳ್ಳಿ ನೋಡಿ.